ಹಾಯ್ ನಮಸ್ತೆ ಎಲ್ರಿಗೂ, welcome back to Leela's channel. Friends, ಇವತ್ತು ನಾನು ದೋಸೆಗೆ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸಾಫ್ಟ್ ಸಾಫ್ಟಾಗಿ ಕ್ರಿಸ್ಪಿಯಾಗಿ ದೋಸೆ ಹಿಟ್ಟು ತುಂಬ ಉಬ್ಬಿ ಬರಬೇಕು ನೋಡಿ. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಎಂಥದೇ ಚಳಿ ಮಳೆ ಇದ್ದರೂ ಕೂಡ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರಬೇಕು. ಆ ಥರ ಬರೋದಕ್ಕೆ ನಾವು ಯಾವ ರೀತಿ ನೆನೆಸ್ಬೇಕು ಅಕ್ಕಿನ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ರೇಷನ್ ಅಕ್ಕಿ ಆ್ಯಕ್ಚುಲಿ ಇದು 2 ಪಾವು ನಾನು ಸೊಸೈಟಿ ಅಕ್ಕಿ ಅಂತೀವಲ್ಲ ಅದು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಅದಕ್ಕೆ ಈಗ ಏನೆಲ್ಲ ಮಿಕ್ಸ್ ಹಾಕಬೇಕಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ನೋಡಿ, 1 ಚಮಚ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಈ ಕಡಲೆಬೇಳೆ ಹಾಕೋದ್ರಿಂದ ಚೆನ್ನಾಗಿ ಕಲರ್ ಬರುತ್ತೆ ದೋಸೆ. ಹೆಸರುಬೇಳೆ 1.5 ಚಮಚ ಹಾಕ್ಕೊಂಡಿದ್ದೀನಿ ನಾನು. ಇದು ಸಾಫ್ಟ್ ಬರುತ್ತೆ, ಹುಳಿ ಬರೋಕ್ಕೆ ಉಬ್ಬಿ ಬರುತ್ತೆ ಹಿಟ್ಟು. ಮೆಂತ್ಯ 1 ಚಮಚ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಒಳ್ಳೆ ಫ್ಲೇವರು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ದೋಸೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆಯೇ ಮಾಡ್ತಾಯಿದ್ರೆ ದೋಸೆನ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಒಂದು. ಮತ್ತು ಇದು ಸೊಂಟಕ್ಕೆ ತುಂಬ ಶಕ್ತಿ ಇದು ಆ್ಯಕ್ಚುಲಿ ಮೆಂತ್ಯ. ಹೆಣ್ಮಕ್ಳಿಗಂತೂ ಎಲ್ಲ ಅಡುಗೆಗೂ ನೀವು ಮೆಂತ್ಯ ಉಪಯೋಗಿಸಿದ್ರೆ ಸಾಂಬಾರುಗಳಾಗಿರ್ಬೋದು ಯಾವುದೇ ಆಗಿರಲಿ, ಪುಡಿ ಮಾಡಿಸುವಾಗೆಲ್ಲ ನಾವು ಮೆಂತ್ಯ ಹಾಕಿನೇ ಮಾಡಿಸ್ತೀವಿ. ಬಟ್ ಇದನ್ನ ಯೂಸ್ ಮಾಡೋದ್ರಿಂದ ಸೊಂಟಕ್ಕೆ ತುಂಬಾ ಶಕ್ತಿ, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆಯದಿದು. ಮತ್ತು ಶುಗರ್ ಪೇಷೆಂಟ್ ಇರೋರ್ಗು ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲ ಅಡುಗೆಗೂ ಮೆಂತ್ಯ ಉಪಯೋಗಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದಿಷ್ಟು ಚೆನ್ನಾಗಿ ತೊಳೆದಿದ್ದೀನಿ 3 ಸತಿ. ಕಿವುಚಿ ಕಿವುಚಿ, ಸೊಸೈಟಿ ಅಕ್ಕಿ ಅಲ್ವಾ, ಅದರಲ್ಲಿ ಪೌಡ್ರ್ ಜಾಸ್ತಿ ಇರುತ್ತೆ, ಹಾಗಾಗಿ ತೊಳೆದಿಟ್ಟಿದ್ದೀನಿ ನೋಡಿ ಈಗ. ಅದಕ್ಕೆ ನಾನಿಲ್ಲಿ ಉದ್ದಿನಬೇಳೆ ಕೆಲವರು ಸಪ್ರೇಟ್ ನೆನೆಸಿಡ್ತಾರೆ, ನಾನು ಹಾಗಲ್ಲ, ಇದರೊಳಗೇ ಮಿಕ್ಸ್ ಮಾಡ್ತೀನಿ. ಬಟ್ ಎಷ್ಟು ತೊಗೋತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಪ್ಪಲ್ಲಿ ಒಂದು 3/4 ಕಪ್ ತೊಗೊಳ್ತಾ ಇದ್ದೀನಿ ಆ್ಯಕ್ಚುಲಿ ನಾನು. ಇದು ಒಂದು 100 ಗ್ರಾಮಿಗಿಂತ ಜಾಸ್ತಿ ಇದೆ ಇದು ಉದ್ದಿನಬೇಳೆ. ನೀವು 150 ಗ್ರಾಮ್ಸ್ ಇದ್ದರೆ ತೊಗೋಬೋದು, ಇಲ್ಲಾಂದರೆ 100 ಗ್ರಾಮ್ಸ್ ಅಷ್ಟು ಉದ್ದಿನಬೇಳೆ ತೊಗೊಂಡ್ರೂ ಸಾಕಾಗುತ್ತೆ ಇಷ್ಟು ಅಕ್ಕಿಗೆ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ, ಸಾಫ್ಟ್ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಉದ್ದಿನಬೇಳೆ ಜೊತೆಗೆ ನಾವು ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಹಾಕಿರೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ಕೂಡ ಹುಳಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸೋಡಾ ಗಿಡ ಏನೂ ಹಾಕಬೇಕಾಗಿಲ್ಲ, ನಾವು ಯಾವತ್ತೂ ಹಾಕೋದೇ ಇಲ್ಲ ಅದೆಲ್ಲ. ಸೋಡಾ ಎಲ್ಲ ಯಾವತ್ತೂ ಯೂಸ್ ಮಾಡಲ್ಲ, ಬೇಕಿಂಗ್ ಪೌಡ್ರ್ ಆಗಿರಲಿ ಸೋಡಾ ಆಗಿರಲಿ ಏನೂ ಹಾಕಲ್ಲ ನಾವು. ನೋಡಿ, ಈಗ ಉದ್ದಿನಬೇಳೆ ಕೂಡ ತೊಳೆದು ಅದೇ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿದ್ದೀನಿ ನಾನು. ಈಗ ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು 8 ಅವರ್ ನೆನೆ ಇಡ್ತಾಯಿದ್ದೀನಿ ನಾನು. ಅಕ್ಕಿನ ನೆನೆಸ್ಬೇಕು, ಚೆನ್ನಾಗಿ ನೆಂದ್ರೇ ದೋಸೆ ಹಿಟ್ಟು ಹುಳಿ ಬರೋದು ಮತ್ತು ದೋಸೆ ಕೂಡ ಚೆನ್ನಾಗಿ ಬರೋದು. ಹಾಗಾಗಿ ಒಂದು 8 ಅವರ್ ತನಕ ನೆನೆಯಕ್ಕೆ ಹಾಕಿದ್ದೀನಿ ನೋಡಿ ನಾನು. ಇದನ್ನೀಗ ನೀರು ಹಾಕಿಬಿಟ್ಟು ಫುಲ್ ಇಡ್ತಾಯಿದ್ದೀನಿ ನಾನು. ಒಂದು 5ರಿಂದ 6 ಗಂಟೆ ನೆನೆಸಿದ್ರು ಸಾಕಾಗುತ್ತೆ. ಟೈಮ್ ಇದ್ದರೆ 8 ಅವರ್ ತನಕ ನೆನೆಸಿ, ಇಲ್ಲಾಂದರೆ ಒಂದು 5ರಿಂದ 6 ಗಂಟೆ ಕಾಲ ನೆನೆಸಿದ್ರೆ ಸಾಕಾಗುತ್ತೆ ನೋಡಿ. ಆ ನಂತರ ನಾನು 8 ಅವರ್ ನೆನೆಸಿದ್ದೀನಿ ಆ್ಯಕ್ಚುಲಿ. ಆ ನಂತರ ನೋಡಿ ಅಕ್ಕಿ ಚೆನ್ನಾಗಿ ನೆಂದಿದೆ ಇವಾಗ. ಇದನ್ನು ಈಗ ರುಬ್ಬಿಬಿಟ್ಟು ಒಂದು 10ರಿಂದ 12 ಅವರ್ ಇಡ್ತೀನಿ ನಾನು ದೋಸೆ ಮಾಡೋದಕ್ಕೆ ಅಂದ್ಬಿಟ್ಟು. ಈಗ ನೀರೆಲ್ಲ ಬಸ್ದುಬಿಟ್ಟು ಚೆನ್ನಾಗಿ ಆ ನಂತರ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ ನಾನು, ನೋಡ್ತಾಯಿರಿ ಏನು ಹಾಕ್ತೀನಿ ಅಂದ್ಬಿಟ್ಟು. ಸಾಫ್ಟ್ ಬರಬೇಕಲ್ಲ ದೋಸೆ, ಹಾಗಾಗಿ ನೀರು ಬಸ್ಬಿಟ್ಟು ನೀವು ಬೇಕಾದರೆ ಬೇರೆ ನೀರು ಹಾಕೋಬೋದು, ಅಥವಾ ಹಾಗೆಯೇ ಅಕ್ಕಿ ತೆಗೆದು ಹಾಕ್ಕೊಂಡು ರುಬ್ಬಕ್ಕೆ ಬೇರೆ ನೀರು ಹಾಕ್ಕೊಂಡು ರುಬ್ಕೋಬೋದು. ನೋಡಿ, ಇಲ್ಲಿ ಅಕ್ಕಿ ತೊಳೆದದ್ದಲ್ಲ, ನೆನೆಗೆ ಹಾಕಿರೋ ಅಕ್ಕಿ ಎಲ್ಲ ಇದ್ದಂತಹ ನೀರನ್ನು ಚೆಲ್ಲಿ ಬಸ್ದು ನೋಡಿ ತಂದಿಟ್ಟಿದ್ದೀನಿ. ನೋಡಿ, ಅನ್ನ ಸ್ವಲ್ಪ ಸ್ವಲ್ಪ ಅನ್ನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ರುಬ್ಕೊಳಕ್ಕೆ ನಾನು. ಈ ಅನ್ನ ಹಾಕೋದ್ರಿಂದ ಸ್ವಲ್ಪ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಹಾಕಬೇಡಿ, ಯಾಕಂದರೆ ಅಂಟ್ಕೊಂಡ್ಬಿಡುತ್ತೆ, ದೋಸೆ ಬರೋದೇ ಇಲ್ಲ. ನಾನ್ ಸ್ಟಿಕ್ ಆಗಿರ್ಬೋದು, ದೋಸೆ ತವಾ ಆಗಿರ್ಬೋದು, ಜಾಸ್ತಿ ಅನ್ನ ಹಾಕಿದ್ರೆ ದೋಸೆ ಎದ್ದೊಳೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹಾಕಬೇಕು ಸಾಫ್ಟ್ನೆಸ್ಗೋಸ್ಕರ. ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೈಸಾಗಿ ರುಬ್ಕೋಬೇಕು, ತುಂಬಾ ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೋಬೇಕಾಗುತ್ತೆ ದೋಸೆಗೆ, ಚೆನ್ನಾಗಿ ಬರುತ್ತೆ ದೋಸೆ. ಹಾಗಾಗಿ ಮಿಕ್ಸಿ ಜಾರಲ್ಲಿ ಈಗ 2 ಪಾವು ನಾನು ಅಕ್ಕಿ ನೆನೆಯಕ್ಕೆ ಹಾಕಿದ್ದೀನಲ್ವ, 2 ಸತಿಗೆ ರುಬ್ಕೊಳಕ್ಕೆ ಬರುತ್ತೆ. 2 ಸತಿ ರುಬ್ಬಿದ್ರೆ ಆಗುತ್ತೆ ಅದು. ಖಂಡಿತ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೀವು ಕೂಡ ಮನೆಯಲ್ಲಿ ಇದೇ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಮಗೆ ಅಟ್ಲೀಸ್ಟ್ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ಇಷ್ಟ ಆದರೆ ಖಂಡಿತ ಲೈಕ್ಗಳು ಕೊಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ರೌಂಡ್ ರುಬ್ಬಿದ್ದೀನಿ ನಾನು, ತುಂಬಾ ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ಮತ್ತೆ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ರುಬ್ಬಿರುವಂಥ ಹಿಟ್ಟನ್ನು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಈಗ ಅದೇ ಜಾರ್ನಲ್ಲಿ ಇನ್ನೊಂದು ರೌಂಡ್ ರುಬ್ಕೊಳಕ್ಕೆ ಬರುತ್ತೆ. ಈಗ ಅದು ಹಿಟ್ಟು ಅಕ್ಕಿ ಮತ್ತು ನೀರು ಹಾಕ್ಕೊಂಡು ಈಗ ಮತ್ತೆ ಇನ್ನೊಂದು ರೌಂಡ್ ರುಬ್ಕೊಳ್ಳೋಣ. ನೋಡಿ, ಅದು ಕೂಡ ರುಬ್ಬಿದ್ದಾಯಿತು, ಎಲ್ಲನೂ ರುಬ್ಬಿದ್ದಾಯಿತು. 2 ರೌಂಡೇ ಸರಿಯಾಗುತ್ತೆ. 2 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ 2 ಸತಿ ಮಿಕ್ಸಿ ಜಾರಲ್ಲಿ ರುಬ್ಕೊಳಕ್ಕೆ ಬರುತ್ತೆ. ಇನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊತೀನಿ ಅಂದರೆ 3 ಸತಿ ಬೇಕಾದ್ರೂ ರುಬ್ಕೋಬೋದು. ಆ್ಯಕ್ಚುಲಿ ಇದು ದೊಡ್ಡ ಜಾರಾಗಿರೋದ್ರಿಂದ 2 ಸತಿಗೆ ಸಾಕಾಗುತ್ತೆ, ರುಬ್ಬಿದ್ದಾಯಿತು. ಈಗ ಇದಕ್ಕೆ ನೀರೆಲ್ಲ ಏನು ಹಾಕಬೇಡಿ, ಮತ್ತು ಉಪ್ಪು ಕೂಡ ಹಾಕ್ತಾಯಿಲ್ಲ ನಾವು. ಸ್ವಲ್ಪ ಹಾಗೇ ಇಟ್ಬಿಟ್ರೆ ಹುಳಿ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಪಾತ್ರೆಯಲ್ಲಿ ಎಷ್ಟು ನೋಡಿ 3 ಇಂಚು ಕಡಿಮೆ ಇದೆ, ಕೆಳಗಿದೆ ನೋಡಿ ಹಿಟ್ಟು. ಈಗ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ ಒಂದು 12 ಅವರು. ರಾತ್ರಿ ಆ್ಯಕ್ಚುಲಿ ರುಬ್ಬಿಟ್ಟಿರೋದು ನಾನು, ಬೆಳಗ್ಗೆ ನಾನು ಟಿಫನ್ಗೆ ಮಾಮೂಲಿ ಟೈಮ್ಗೆ ತೆಗಿತಾಯಿದ್ದೀನಿ. ನೋಡಿ ಫುಲ್ ಆಗಿದೆ ಪಾತ್ರೆಯಲ್ಲಿ, ಫುಲ್ ಮೇಲೆ ಉಬ್ಬಿ ಬಂದಿದೆ ಅದು ಆ್ಯಕ್ಚುಲಿ ಪಾತ್ರೆಯಿಂದ. ನೋಡಿ 3 ಇಂಚು ಕೆಳಗಿತ್ತು ಹಿಟ್ಟು ರುಬ್ಬಿದಾಗ, ನೋಡಿ ಈಗ ಮೇಲೆ ಬಂದಿದೆ. ಅದಕ್ಕೆ ಉಪ್ಪು ಮಿಕ್ಸ್ ಮಾಡಿಬಿಟ್ಟು ನಾನು ದೋಸೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank.